Hello everyone, welcome back to my daily cooking vlog. ಈ ಹಿಂದೆಯೇ ನಾನು ಹೇಳಿದ್ದೆ ಅಲ್ವಾ, ಲಿಸ್ಟ್ ಹಾಕೋತಾ ಇದ್ದೀನಿ ತಿಂಡಿಗೆ ಹಾಗೆ ಮಧ್ಯಾಹ್ನದ ಲಂಚ್ಗೆ ಅಂತ. ಸೊ ಅದರ ಪ್ರಕಾರನೇ ಇವತ್ತು ಬೆಳಗ್ಗೆ ಪಲಾವ್ ಮಾಡಿದ್ದೆ. ಪಲಾವ್ ಮಧ್ಯಾಹ್ನಕ್ಕೆ ಇನ್ನೂ ಒಬ್ರಿಗೆ ಆಗುವಷ್ಟೇ ಮಿಕ್ಕಿತ್ತು. ಸೊ ಮಧ್ಯಾಹ್ನಕ್ಕೆ ನನಗಿದಾಗತ್ತೆ. ಹಾಗೆಯೇ ಬೇಳೆ ಹಾಗೆ ಮೂಲಂಗಿ ಹಾಕಿ ಮೂಲಂಗಿ ಬೇಳೆ ಸಾರು ಸಹ ಮಾಡಿದ್ದೀನಿ, ಅಂದರೆ ಸಾಂಬಾರು. ಇದಕ್ಕೆ ಒಂದು ಒಗ್ಗರಣೆ ಹಾಕಿದ್ರೆ ಪ್ರಿಪೇರ್ ಆಗಿಬಿಡುತ್ತೆ. ಇವೆರಡೂ ರೆಸಿಪಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ಹಾಗಾಗಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಯಾವುದಾದ್ರೂ ಈಸಿಯೆಸ್ಟ್ ಆಗಿರೋಂಥ ಸ್ನ್ಯಾಕ್ಸ್ ರೆಸಿಪಿ ತೋರಿಸಿ ಅಂತ. So Karnataka traditional snack recipe ಕೋಡ್ಬಳೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅಂದರೆ ಟ್ರೆಡಿಷ್ನಲ್ ಆಗಿ ನಾವು ಕೊಬ್ಬರಿ, ಏನು ಒಣಮೆಣ್ಸಿನ್ಕಾಯಿ ಎಲ್ಲನೂ ರುಬ್ಬಿ ಹಾಕಿ ಮಾಡ್ತೀವಿ. ಇದು ತುಂಬಾ ಸಿಂಪಲ್, ಯಾರು ಮಾಡಿದ್ರೂ ಪರ್ಫೆಕ್ಟಾಗಿ ಬರುತ್ತೆ ಆ್ಯಂಡ್ ಗರ್ಗರಿಯಾಗಿ ಬರುತ್ತೆ, ಫೇಲ್ ಆಗೋ ಚಾನ್ಸೇ ಇಲ್ಲ. ಸೊ ಈ ರೀತಿ ಕೋಡ್ಬಳೆ ಮಾಡೋದಕ್ಕೆ ನಾನು ಒಂದು ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಅಂದರೆ ಸಣ್ಣ ರವೆ. ಇದಕ್ಕೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಎಷ್ಟೇ ಜಾಸ್ತಿ ಹಾಕಿದ್ರೂ ಎಣ್ಣೆನಲ್ಲಿ ಹಾಕೋ ಮಾಡಿ ಮಾಡುವಂಥ ಫ್ರೈಡ್ ಐಟಮ್ಸ್ ಎಲ್ಲನೂ ಸ್ವಲ್ಪ ಖಾರ ಕಡಿಮೆನೇ ಆಗುತ್ತೆ ಅದು ಫ್ರೈ ಆದ ನಂತರ. ಸ್ವಲ್ಪ ಓಮ್ ಕಾಳನ್ನು ಕ್ರಷ್ ಮಾಡಿ ಹಾಕಿದ್ದೀನಿ. ಒಂದು ಕಾಲು ಚಮಚ ಆಗುವಷ್ಟು ಅಡುಗೆ ಸೋಡಾನು ಸಹ ಹಾಕಿದ್ದೀನಿ. ಹಾಗೆಯೇ ಇದು ಕೋಡ್ಬಳೆ ಕ್ರಿಸ್ಪಿಯಾಗಿ ಬರಬೇಕಲ್ವ, ಸೊ ಹಾಗಾಗಿ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಇಲ್ಲಿ ಚೆನ್ನಾಗಿ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ತುಪ್ಪದ ಬದಲು ನೀವು ಎಣ್ಣೆ, ಬೆಣ್ಣೆ ಏನನ್ನಾದರೂ ಹಾಕೋಬೋದು, ತುಪ್ಪನೇ ಹಾಕಬೇಕು ಅಂತೇನಿಲ್ಲ. ಬಿಸಿ ತುಪ್ಪ ಹಾಕಿರೋದ್ರಿಂದ ಮೊದಲಿಗೆ ನಾನಿಲ್ಲಿ ಸ್ಪೂನಲ್ಲಿ ಹಾಗೆಯೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಖಂಡಿತ ಈ ರೆಸಿಪಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಮನೆಯಲ್ಲಂತೂ ಚಿರೋಟಿ ರವೆ, ಮೈದಾ ಹಿಟ್ಟು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಚಿರೋಟಿ ರವೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ಅಲ್ಲಿ ಹಾಕೋಬೇಕು ಮೈದಾ ಹಿಟ್ಟಿಗಿಂತ, ಆವಾಗ ತುಂಬಾ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ತುಪ್ಪ ಎಲ್ಲ ಚೆನ್ನಾಗಿ ಕಲಸಿದ ನಂತರ ಸ್ವಲ್ಪ ಅದು ಬಿಸಿ ಕಡಿಮೆ ಆದ ನಂತರ ಇಲ್ಲಿ ಕೈನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ರವೆ ಇದಕ್ಕೂ ನಾವು ಹಾಕಿದಂಥ ಬಿಸಿ ತುಪ್ಪ ಹಿಡ್ಕೋಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ನೀಟಾಗಿ ಕಲಿಸ್ಕೊಂಡಿದ್ದಾದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗೇ ಕಲಿಸ್ಕೋಬೇಕು. ಯಾಕೆಂದರೆ ರವೆ ಹಾಕಿರ್ತೀವಿ ಅಲ್ವ ಇದರಲ್ಲಿ, ನಾವು ಗಟ್ಟಿಯಾಗಿ ಕಲಸ ಕಲಿಸ್ಬಿಟ್ಟು ಒಂದು ಐದು ಹತ್ತು ನಿಮಿಷ ನೆನೆಸಿದ್ರೆ ಅದು ಇನ್ನೂ ಗಟ್ಟಿಯಾಗಿಬಿಡುತ್ತೆ. ತುಂಬ ಗಟ್ಟಿ ಆದಾಗ ನಮಗೆ ಕೋಡ್ಬಳೆ ಥರ ರೋಲ್ ಮಾಡೋಕ್ಕಾಗಲ್ಲ, ಮಧ್ಯ ಮಧ್ಯ ಬಿರುಕು ಬಿಟ್ಕೊಂಡಂಗಾಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ, ಅಂದರೆ ತುಂಬ ತೆಳು ಅಂದರೆ ಕೈಗೆಲ್ಲ ಅಂಟೋ ರೀತಿಯಲ್ಲ, ನಮಗೆ ಸ್ವಲ್ಪ ಸಾಫ್ಟಾಗಿದ್ರೇ ಸಾಕು. ಅದು ಕಲರ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ರೆಡ್ ಚಿಲ್ಲಿ ಪೌಡರ್ ಮನೆಯಲ್ಲೇ ಮಾಡಿರೋದು, ಹಾಕಿರೋದು. ನಿಮಗೆ ಬೇಡ ಅಂದರೆ ನೀವು ಒಣಮೆಣ್ಸಿನ್ಕಾಯಿನೂ ಸಹ ಏನು ನುಣ್ಣದಾಗಿ ರುಬ್ಬಿಟ್ಟು ಹಾಕೋಬೋದು. ಬಟ್ ರೆಡ್ ಚಿಲ್ಲಿ ಪೌಡರ್ ತುಂಬ ಈಸಿಯೆಸ್ಟ್ ಮೆಥಡ್ ಇದಕ್ಕೆ. ಸೊ ನೋಡಿ ಇಲ್ಲಿ ಸ್ವಲ್ಪ ತೆಳುವಾಗೇ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ನಾದ್ಕೊಳ್ಳಿ, ಏಕೆಂದರೆ ರವೆ ಆಗಿರೋದ್ರಿಂದ ಸುಮ್ಮನೆ ಮಿಕ್ಸ್ ಮಾಡಿಬಿಟ್ರೆ ಬಿರುಕು ಬಿರುಕು ಬಿಟ್ಕೊಂಡಂಗಾಗುತ್ತೆ. ಹಾಗಾಗಿ ಈ ರೀತಿ ಚೆನ್ನಾಗಿ ನಾದಿ ತೆಳುವಾಗಿ ಕಲಸಿದ ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು. ಐದು ನಿಮಿಷ ಆದಮೇಲೆ ಕೋಡ್ಬಳೆಗಳನ್ನ ರೆಡಿ ಮಾಡ್ಕೋಬೋದು. ಈ ಐದು ನಿಮಿಷದೊಳಗಡೆ ಎಣ್ಣೆನೂ ಸಹ ಬಿಸಿ ಆಗಲಿಕ್ಕೆ ಇಟ್ಬಿಡಿ ಮೀಡಿಯಮ್ ಫ್ಲೇಮ್ನಲ್ಲಿ. ಅದು ಕಾಯೋ ಅಷ್ಟರಲ್ಲಿ ನಾವು ಈ ಕಡೆ ಕೋಡ್ಬಳೆನ ರೋಲ್ ಮಾಡಿ ಇಟ್ಕೋಬೋದು. ನೋಡಿ, ಫೈವ್ ಮಿನಿಟ್ಸ್ ಆದ ನಂತರ ಸ್ವಲ್ಪ ಗಟ್ಟಿಯಾಗಿದೆ, ಆದರೆ ಸಾಫ್ಟಾಗಿದೆ. ಈ ಹದದಲ್ಲಿ ಇರಬೇಕು. ಇದರಲ್ಲಿ ಒಂದು ಸಣ್ಣ ಗಾತ್ರ ಆಗುವಷ್ಟು ಉಂಡೆನ ತೊಗೊಂಡಿದ್ದೀನಿ ನಾನು. ನೀವು ಬೇಕಾದರೆ ಇಷ್ಟು ದಪ್ಪ ಉಂಡೆನೂ ಉದ್ದಕ್ಕೆ ರೋಲ್ ಮಾಡಿಕೊಂಡು ಅದರಲ್ಲಿ ಕಟ್ ಕಟ್ ಥರ ಮಾಡಿ ಕೋಡ್ಬಳೆ ಥರ ಎಡ್ಜಸ್ನ ಸೀಲ್ ಮಾಡ್ಬೋದು. ಆದರೆ ನಾನು ಏನು ಮಾಡ್ತೀನಿ ಅಂದರೆ, ಈ ತೊಗೊಂಡಿದ್ದಂಥ ಮಿಕ್ಸ್ಚರ್ ಇದೆಯಲ್ಲ, ಇದರಲ್ಲಿ ಒಂದು ಕೋಡ್ಬಳೆಗೆ ಎಷ್ಟು ದಪ್ಪ ಉಂಡೆ ಬೇಕಾಗುತ್ತೆ ಅಂತ ನೋಡಿಕೊಂಡು ನಾನು ಈ ರೀತಿ ಪೀಸಸ್ ಆಗಿ ಮಾಡಿಟ್ಕೊಬಿಡ್ತೀನಿ ಫಸ್ಟೇ. ಸೊ ಒಂದು ಬ್ಯಾಚ್ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಇದು ಕರೆಕ್ಟ್ ಆಗುತ್ತೆ, ಒಂದು ಎಂಟರಿಂದ ಹತ್ತು ಕೋಡ್ಬಳೆಗಳು. ಈ ರೀತಿ ಇವಾಗ ಸಣ್ಣ ಸಣ್ಣ ಉಂಡೆನ ತೆಗೆದು ಈ ರೀತಿ ರೋಲ್ ಮಾಡೋದು ಅಷ್ಟೇ. ಯಾವುದೇ ರೀತಿ ಎಣ್ಣೆ ಎಲ್ಲ ಏನೂ ಹಚ್ಕೊಳ್ಳೋದು ಬೇಡ ಮನೆಗೆ, ಈಸಿಯಾಗುತ್ತೆ ಇದು. ರವೆ ಚೆನ್ನಾಗಿ ನೆಂದಿರುತ್ತೆ, ಹಾಗೆಯೇ ನಾದಿ ನಾದಿ ಚೆನ್ನಾಗಿ ಕಲಸಿರ್ತೀವಲ್ವ, ಬಿರುಕು ಬಿಟ್ಕೊಳ್ಳಲ್ಲ, ನೀಟಾಗಿ ಸಾಫ್ಟಾಗಿರುತ್ತೆ. ಇವಾಗ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಂಡಿದ್ದಿದ್ದು ಅಷ್ಟು ಉಂಡೆಗಳನ್ನ ಈ ರೀತಿ ಕೋಡ್ಬಳೆಗಳನ್ನಾಗಿ ರೋಲ್ ಮಾಡಿ ಎಡ್ಜಸ್ನ ಸೀಲ್ ಮಾಡಬೇಕು ಅಷ್ಟೇ. ನಿಮಗೇನಾದರೂ ಮಧ್ಯ ಒಡೆದೋಗ್ತಾ ಇದೆ ಅನ್ನೋದಾದರೆ ಅಷ್ಟು ಹಿಟ್ಟನ್ನು ತೊಗೊಂಡು ಮತ್ತೆ ಒಂದು ಸಲ ನೀಟಾಗಿ ನಾದ್ಬಿಟ್ಟು ಈ ರೀತಿ ರೋಲ್ ಮಾಡಿ. ಆವಾಗ ಖಂಡಿತವಾಗ್ಲೂ ಸ್ವಲ್ಪನೂ ಸಹ ಬಿರುಕು ಬಿಟ್ಕೊಳ್ಳಲ್ಲ, ನೀಟಾಗಾಗುತ್ತೆ. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ರೆ ಒಂದು ಇಬ್ಬರು ಮೂರು ಜನ ಅಥವಾ ಮನೆಯಲ್ಲಿ ಮಕ್ಕಳೇನಾದರೂ ಇದ್ದರೆ ಅವರನ್ನು ಸಹ ಕರ್ಕೊಂಡು ಈ ರೀತಿ ಮಾಡ್ಕೋಬೋದು, ಚೆನ್ನಾಗಿ ಅನಿಸುತ್ತೆ. ಆವಾಗ ಬೇಸಿಗೆ ರಜೆ ಇದೆ ಅಲ್ವಾ, ಮನೆಯಲ್ಲಿ ಏನಾದರೂ ಊಟಕ್ಕೆ ಸ್ನ್ಯಾಕ್ಸ್ ಇಲ್ಲ ಅಂದರೆ ಊಟ ಮಕ್ಳಿಗೆ ಹೋಗೋದೇ ಇಲ್ಲ. ಇವಾಗಂತೂ ದಿನ ಹೊರಗಡೆಯಿಂದ ತಂದಂಥ ಮಿಕ್ಸ್ಚರ್ನೇ ಕೊಡಬೇಕಾಗುತ್ತೆ. ಹಾಗಾಗಿ ಒಂದು ಮೂರ್ನಾಲ್ಕು ದಿನಕ್ಕಾಗುವಷ್ಟಾದರೂ ಮಾಡ್ಕೊ ಮಾಡಿಟ್ಕೊಬಿಟ್ರೆ ನಾವೇ ಸ್ನ್ಯಾಕ್ಸ್ ಈ ರೀತಿ ಒಳ್ಳೆಯದು ಅಂತ ಹೇಳಿ ನಾನಿವತ್ತು ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೂ ಅಷ್ಟೇ ಕಾಫಿ ಟೀ ಜೊತೆಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ. ತುಂಬ ಸಿಂಪಲ್, ಟ್ವೆಂಟಿ ಮಿನಿಟ್ಸ್ ಒಳಗಡೆನೇ ಪ್ರಿಪೇರ್ ಆಗಿಬಿಡುತ್ತೆ ಇದು ಕೋಡ್ಬಳೆ. ಮೀಡಿಯಮ್ ಆಗಿ ಕಾದಿದೆ ಎಣ್ಣೆ, ತುಂಬ ಉರಿ ಜಾಸ್ತಿ ಇರಬಾರ್ದು. ಆ್ಯಂಡ್ ಫ್ಲೇಮೂ ಅಷ್ಟೇ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಮೀಡಿಯಮ್ ಉರಿನಲ್ಲೇ ಇದು ಕಂಪ್ಲೀಟ್ ಕೋಡ್ಬಳೆನ ಮಾಡಬೇಕಾಗತ್ತೆ. ನೋಡಿ, ಇವಾಗ ಒಂದು ಎಂಟರಿಂದ ಹತ್ತು ಕೋಡ್ಬಳೆಗಳನ್ನ ಒಂದು ಬ್ಯಾಚಲ್ಲೇ ಹಾಕಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅದನ್ನು ಹಾಗೆ ಬಿಟ್ಬಿಡಬೇಕು. ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬಾರ್ದು ಒಂದು ಸೌಟಿನ ಸಹಾಯದಿಂದ. ಅದು ಸ್ವಲ್ಪ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಬೇಯೋ ಅಷ್ಟರಲ್ಲಿ ನಾವು ನೆಕ್ಸ್ಟ್ ಬ್ಯಾಚ್ಗೆ ಈ ಕಡೆ ಕೋಡ್ಬಳೆಗಳನ್ನ ರೆಡಿ ಮಾಡ್ಕೊಬಿಡ್ಬೋದು. ಸೊ ಒಬ್ಬರೇ ಇದ್ರೂ ಸಹ ಈ ರೀತಿ ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ನಾವು ಮಾಡ್ಕೋಬೋದು, ನೀಟಾಗಾಗತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಆದ ನಂತರ ಸ್ವಲ್ಪ ಅದು ಗಟ್ಟಿಯಾಗಿರುತ್ತೆ. ಆವಾಗ ಈ ರೀತಿ ಟರ್ನ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೆ ಅಥವಾ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೆ ನಾವು ಫ್ರೈ ಮಾಡ್ಕೋಬೇಕು. ಹೇಗೆ ಗೊತ್ತಾಗುತ್ತೆ ನಮಗೆ ಅಂದರೆ, ನೋಡಿ ಕಲರ್ ಸಹ ಚೇಂಜ್ ಆಗಿರುತ್ತೆ. ಹಾಗೆಯೇ ಎಣ್ಣೆಯಲ್ಲಿ ಅದು ಗುಳ್ಳೆ ಗುಳ್ಳೆ ಬರ್ತಾ ಇರುತ್ತಲ್ಲ, ಅದೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಆಗಿರುತ್ತೆ. ಆವಾಗ ಕೋಡ್ಬಳೆಗಳು ನೀಟಾಗಿ ಒಳಗಡೆ ತನಕನೂ ಬೆಂದಿದೆ ಅಂತ ಹೇಳಿ ಅರ್ಥ. ಸೊ ಇವಾಗ ತೆಗೆದು ಒಂದು ಸ್ಟ್ರೈನರ್ಗೆ ಹಾಕೋತಾ ಇದ್ದೀನಿ ನಾನು.
ಬಿಸಿ ಇದ್ದಾಗ ಕೋಡ್ಬಳೆ ಸ್ವಲ್ಪ ಮೆತ್ತಗಿರುತ್ತೆ. ಅದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಟ್ಟು ಆನಂತರ ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿಡಿ. ಖಂಡಿತವಾಗ್ಲೂ ಸಕ್ಕತ್ತಾಗಿರುತ್ತೆ. ಒಂದು ವಾರದ ತನಕನೂ ಕ್ರಿಸ್ಪಾಗಿರುತ್ತೆ ಇದು. ಆ್ಯಂಡ್ ಕಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಕ್ರಿಸ್ಪಾಗಿರಬೇಡ ಇದು ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ಪ್ರತಿಯೊಂದು ಕೋಡ್ಬಳೆಗಳೂ ಒಂದೇ ಸೈಜ್ನಲ್ಲಿ ಇದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ಬೇಕಿದ್ರೆ ನೀವು ದೊಡ್ಡ ಸೈಜಲ್ಲೂ ಮಾಡ್ಬೋದು, ಅಥವಾ ಚಿಕ್ಕ ಚಿಕ್ಕ ಕೋಡ್ಬಳೆ ಬರುತ್ತೆ ನೋಡಿ, ಮಿನಿ ಕೋಡ್ಬಳೆಸ್, ಆ ರೀತಿನಾದರೂ ಸಹ ನೀವು ಮಾಡ್ಕೋಬೋದು. ಇದು ಆ್ಯಕ್ಚುಲಿ ಬಿಸಿ ಇದೆ ಕೋಡ್ಬಳೆ. ಬಿಸಿ ಇದ್ದಾಗಲೇ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಕಟ್ಟಾಗ್ತಾ ಇತ್ತು ಅಂತ. ನನಗಂತೂ ಒಂದೊಂದು ಬ್ಯಾಚ್ ಕೋಡ್ಬಳೆ ಮಾಡಿದಾಗ್ಲೂ ಸಹ ಒಂದು ಎರಡು ಮೂರು ಹಾಕೊಂಡು ತಿಂತಾನೇ ಇದ್ದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಿಸಿ ಇದ್ರೂ ಸಹ ಕ್ರಿಸ್ಪಾಗಿತ್ತು. ಇನ್ನು ತಣ್ಣಗಾದ್ಮೇಲೆ ಇನ್ನೆಷ್ಟು ಕ್ರಿಸ್ಪಾಗಬೇಡ ಅಂತ ನಾನು ಅನ್ಕೋತಾ ಇದ್ದೆ. ತಣ್ಣಗಾದ್ಮೇಲೆ ತುಂಬಾ ಚೆನ್ನಾಗಿ ಕ್ರಿಸ್ಪಾಗಿತ್ತು ಮಾತ್ರ. ಸೊ ಕಲರ್ ನೋಡಿ ಕೋಡ್ಬಳೆದು ಎಕ್ಸಾಕ್ಟಾಗಿ ನಮಗೆ ಬೇಕ್ರಿನಲ್ಲಿ ಸಿಗುತ್ತಲ್ಲ ಅದೇ ರೀತಿ ಬಂದಿದೆ. ಟೆಕ್ಸ್ಚರೂ ಅಷ್ಟೇ, ಒಳಗಡೆ ಎಲ್ಲ ಪರ್ಫೆಕ್ಟಾಗಿ ಬೆಂದಿತ್ತು. ಬಾಯಿಗೆ ಹಾಕಿದ್ರೆ ಸಾಕು ಕರ್ಗೋಗ್ತಾ ಇತ್ತು, ಆ ರೀತಿ ಇತ್ತು ಇದ್ರದ್ದು ಕನ್ಸಿಸ್ಟೆನ್ಸಿ ಹಾಗೆ ಕ್ರಿಸ್ಪಿನೆಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಪರ್ಫೆಕ್ಟ್ ಕೋಡ್ಬಳೆ, ಖಂಡಿತ ಫೇಲ್ ಆಗೋ ಚಾನ್ಸೇ ಇಲ್ಲ. ಖಂಡಿತ ನೀವು ಸಹ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ.